ನಮ್ಮಂತ ಬಡಪಾಯಿಗಳನ್ನ ತಾನೇ ನೀವು ಬರ್ದ್ ಬರ್ದ್ ಬಾಯ್ ಹಾಕೊಳ್ಳೋದು. ಲೋಕಲ್ ಹುಡುಗರ ಮೇಲೆ ಕೈ ಇಟ್ಟಿದ್ದೀರಾ, ನಾವು ಏನು ಅಂತ ತೋರಿಸ್ತೀವಿ.
ದೊಡ್ಡವ್ರನ್ನೆಲ್ಲ ಎದುರಾಕೊಂಡು ಬದುಕಕ್ಕಾಗುತ್ತಾ ನಾವು?
ನ್ಯಾಯ ಕೇಳಕ್ ಯಾವ ದೊಡ್ಡವನಾದ್ರೆ ಏನು, ದೊಣ್ಣೆ ನಾಯಕನಾದ್ರೆ ಏನಣ್ಣ?
ಇತ್ತೀಚೆಗೆ ಬಿಡುಗಡೆಯಾದ ಬೇಗೂರು ಕಾಲೋನಿ ಕನ್ನಡ ಚಲನಚಿತ್ರವು ಆನೇಕಲ್ ಪಟ್ಟಣದಲ್ಲಿ ಇರುವ ಅನ್ನಪೂರ್ಣೇಶ್ವರಿ ಚಿತ್ರಮಂದಿರದಲ್ಲಿ ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ. ಇನ್ನು ಬೇಗೂರು ಕಾಲೋನಿ ಕನ್ನಡ ಚಲನಚಿತ್ರವು ಫ್ಲೈಯಿಂಗ್ ಕಿಂಗ್ ಮಂಜೂರವರ ನಿರ್ದೇಶನದಲ್ಲಿ ಅದ್ಭುತವಾಗಿ ಮೂಡಿಬಂದಿದೆ. ಇನ್ನು ಚಲನಚಿತ್ರದ ನಾಯಕ ನಟನಾಗಿ ಬಿಗ್ ಬಾಸ್ ಖ್ಯಾತಿಯ ರಾಜೀವ್ ಹನು ನಟಿಸಿದ್ದು, ಜೊತೆಗೆ ಅನೇಕ ಯುವ ಪ್ರತಿಭೆಗಳು ನಟಿಸಿದ್ದು ಇವರ ಅದ್ಭುತ ನಟನೆಗೆ ಪ್ರೇಕ್ಷಕ ಮಹಾಪ್ರಭು ಫಿದಾ ಆಗಿದ್ದಾರೆ. ಇನ್ನು ಆನೇಕಲ್ ಪಟ್ಟ ಅನ್ನಪೂರ್ಣೇಶ್ವರಿ ಚಿತ್ರಮಂದಿರಕ್ಕೆ ಆಗಮಿಸಿದ ಬೇಗೂರು ಕಾಲೋನಿ ಚಲನಚಿತ್ರ ತಂಡಕ್ಕೆ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘ ಮತ್ತು ಭೀಮ ಬಂಧುಗಳು, ಹೋರಾಟಗಾರರು ಹಾಗೂ ಕನ್ನಡ ಪರ ಸಂಘಟನೆಗಳ ಮುಖಂಡರು ಬೇಗೂರು ಕಾಲೋನಿ ಚಲನಚಿತ್ರ ತಂಡಕ್ಕೆ ಶುಭ ಕೋರಿದ್ದಾರೆ. ಜೊತೆಗೆ ಬೇಗೂರು ಕಾಲೋನಿ ಚಿತ್ರವು ನೂರು ದಿನ ಪೂರೈಸಲಿ ಅಂತ ಶುಭ ಹಾರೈಸಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪ, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷ ಬೊಮ್ಮಸಂದ್ರ ರೇಣುಕಾರವರು, ನಟ ಸಂದೇಶ್ ರವರು, ಹೋರಾಟಗಾರರು ಆದ ಆರ್ಎಂಎನ್ ಮಂಜುನಾಥ್, ಆನಂದ ಚಕ್ರವರ್ತಿ, ಪುರುಷೋತ್ತಮ್, ಮುತ್ತಾನಲ್ಲೂರು ಮುನಿರಾಜು ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಕನ್ನಡಾಂಬೆ ಮಂಜುನಾಥ್, ಮೀಸಿರಾಮಣ್ಣ, ರವಿ, ಶಿವು, ಭೀಮಾಪುತ್ರಿ, ಪವಿತ್ರ, ನಂದಿನಿ, ಭದ್ರಪ್ಪ, ಮೈಲಾರಿ, ಜಗದೀಶ್, ಯೋಗೇಶ್ ಮತ್ತಿತರರು ಹಾಜರಿದ್ದರು.
ನಮ್ಮ ಬೇಗೂರು ಕಾಲೋನಿ ಮೂವಿ ಹೀರೋ ಬಂದಿದ್ದಾರೆ, ಒಳ್ಳೆ ಮೂವಿ ತೊಗೊಂಬಂದಿದ್ದಾರೆ. ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಇದೆ. ಇದು ಶತೋತ್ಸವ ಆಗಬೇಕು, ತುಂಬ ದಿನಗಳು ಓಡಬೇಕು. ಎಲ್ಲರೂ ಕನ್ನಡಿಗರು ಬಂದು ಕನ್ನಡ ಮೂವಿನ ನೋಡಬೇಕು. ಎಲ್ಲ ಬಂದು ನಮ್ಮ ಏನು ಟಾಕೀಸಲ್ಲೇ ನೋಡಬೇಕು ಅಂತ ಹೇಳ್ತಾ ಈ ಮುಖಾಂತರ ಹೇಳ್ತಾ ಇದ್ದೀವಿ. ಎಲ್ಲ ನಮ್ಮ ತಾಲೂಕಿನ ಹಳ್ಳಿ ಹಳ್ಳಿಗಳವರು ಬಂದು ಕನ್ನಡ ಮೂವಿ ನೋಡಿ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಈ ಮುಖಾಂತರ ಹೇಳ್ತಾ ಇದ್ದೀನಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ಮಹಿಳಾ ರಾಜ್ಯಾಧ್ಯಕ್ಷರು.
ಜೈ ಭೀಮ್. ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತಿನ ದಿನ ಆನೇಕಲ್ ತಾಲೂಕು ಆನೇಕಲ್ ಟೌನ್ನಲ್ಲಿ ಅನ್ನಪೂರ್ಣೇಶ್ವರಿ ಚಿತ್ರದ ಥಿಯೇಟ್ರಲ್ಲಿ ಇವತ್ತು ಬೇಗೂರು ಕಾಲೋನಿ ಒಂದು ಸಿನಿಮಾದ ನಟ ನಾಯಕನಾದ ನಟನಾದ ನಮ್ಮ ಸ್ನೇಹಿತರು ಮಂಜು ಅವರು ಬಂದವರೆ. ಅದೇ ರೀತಿ ಈ ಸಿನಿಮಾದ ಡೈರೆಕ್ಟರಾದ ಅದು ಸಹ ಮಂಜುನೇ ಮಾಡಿದ್ದಾರೆ. ಈಗಾಗಲೇ ಏನು ಇವತ್ತಿನ ದಿನ ಬೇಗೂರು ಕಾಲೋನಿ ಚಲನಚಿತ್ರಕ್ಕೆ ಈಗಾಗಲೇ ಎಲ್ಲ ಇವತ್ತು ಈ ತಾಲೂಕಿನ ಜನತೆ ಮತ್ತು ಈ ನಾಡಿನ ಜನತೆ ಎಲ್ಲ ಬಂದು ಸಹಕರಿಸಿ ಈ ಬೇಗೂರು ಕಾಲೋನಿ ಚಿತ್ರವನ್ನು ನೋಡಿ ಎಲ್ಲ ಆನಂದ ಪಟ್ಟು ಈ ಚಿತ್ರವನ್ನು ನಾಡಿನ ಜನತೆಗೆ ಒಂದು ಮಾದರಿಯಾಗಿ ಎಲ್ರಿಗೂ ತೋರಿಸಿ ಇದು ಯಶಸ್ವಿ ಮಾಡಿಕೊಡ್ಬೇಕೆಂದು ತಮ್ಮಲ್ಲಿ ವಿನಯಪೂರ್ವಕವಾಗಿ ವಂದನೆಗಳು ಬಯಸುತ್ತಾ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯ ಸಂಸ್ಥಾಪಕ ಡಾಕ್ಟರ್ ಮರಸೂರು ಕೃಷ್ಣಪ್ಪ ಅಂದ್ಬಿಟ್ಟು. ಜೈ ಭೀಮ್.
ಸರ್, ಭಾಳ ಖುಷಿಯಾಗುವ ವಿಚಾರ ಏನಂತಂದರೆ ಇವತ್ತು ಬೇಗೂರು ಕಾಲೋನಿ ಆನೇಕಲ್ಗೆ ಬಂದಿದೆ. ಇದು ನಮ್ಮ ನೆಲ, ನಮ್ಮ ನಾಡು, ನಮ್ಮ ಭಾಷೆ, ಇಲ್ಲಿನ ಒಂದು ಸೊಗಡಿನ ಭಾಷೆ ಕೂಡ ಇಲ್ಲುಂಟು. ಸೊ ನಾವು ಈ ಭಾಷೆನ ಕೂಡ ಇಲ್ಲಿ ಬಳಸಿದ್ದೀವಿ ಸಿನಿಮಾದಲ್ಲಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಸಾಂಗನ್ನು ಶಂಕರ್ ಮಹಾದೇವನವರು ಹಾಡಿರುವಂಥದ್ದು, ಹಾಗೆ ನಾಗೇಂದ್ರ ಪ್ರಸಾದ್ ಅವರು ಬರ್ಕೊಟ್ಟಿರುವಂಥದ್ದು. ಒಂದು ಮಣ್ಣಿನ ಸೊಗಡು ಅಪ್ಪಟ ಕನ್ನಡ ಸಿನಿಮಾ ಇದು. ಇವತ್ತಿಗೆ ನಮಗೆ ಮಕ್ಳಿಗೆ ಬೇಕಾಗಿರುವಂಥದ್ದು ಕೈಯಲ್ಲಿ ಮೊಬೈಲಲ್ಲ, ಆಡೋದಕ್ಕೆ ಒಂದು ಗ್ರೌಂಡು. ಆ ಗ್ರೌಂಡು ಬೇಕು ಅಂತೇಳಿ ಒಂದು ಕಾಲೋನಿಯಲ್ಲಿ ಇಬ್ಬರು ಯುವಕರು ಹೋರಾಟ ಮಾಡ್ತಾರೆ. ಆ ಹೋರಾಟದ ಪ್ರತಿಬಿಂಬನೇ ಈ ಕಾಲೋನಿ, ಬೇಗೂರು ಕಾಲೋನಿ. ಸೊ ಇಲ್ಲಿರೋ ತಾಯಂದರು ಮತ್ತು ಕೃಷ್ಣಣ್ಣ ಮತ್ತು ಅಧ್ಯಕ್ಷರುಗಳು, ನಮ್ಮ ಗುರುಗಳು, ಸ್ನೇಹಿತರು, ಬಹಳಷ್ಟು ಜನ ಬಂದು ನಮಗಿಲ್ಲಿ ಬೆನ್ತಟ್ಟಿರೋದು ನನಗೆ ಇನ್ನೊಂದು ಆನೆ ಬಲ ಬಂದಂಗೆ, ಶಕ್ತಿ ಬಂದಂಗೆ, ಇನ್ನೊಂದಷ್ಟು ಹೆಚ್ಚೆಚ್ಚು ಒಳ್ಳೆ ಕೆಲಸಗಳು ಮಾಡೋದಕ್ಕೆ ಇವರೆಲ್ಲ ನನಗೆ ಸೇರಿ ಜೊತೆ ನಿಂತು ದಾರಿ ಮಾಡಿಕೊಡ್ತಿದ್ದಾರೆ. ಖಂಡಿತವಾಗಿಯೂ ನಾನು ನನ್ನ ಜೀವ ಇರೋವರೆಗೂ ಇವ್ರಿಗೆಲ್ಲರಿಗೂ ಚಿರಋಣಿಯಾಗಿರ್ತೀನಿ.
ಸರ್, ಹೊಸ ಪ್ರತಿಭೆಗಳು ಹೊರ- ಹೊಸ ಪ್ರತಿಭೆಗಳು ಹೊರಗಡೆ ಬರೋದೇ ಕಷ್ಟ ಸರ್.
Thank you so much.
ಈ ಮಟ್ಟ ಚ- ಚಿತ್ರಮಂದಿರಕ್ಕೆ ಬರೋದೇ ಕಷ್ಟ.
ಹಾಂ ಸರ್.
ಒಂದು ಚಿತ್ರಗಳು ಹೇಗೆ ಸಾಧ್ಯ ಆಯ್ತು ಸರ್?
ಸರ್, ಶ್ರಮ ಹಾಕಲೇಬೇಕು ಸರ್. ಶ್ರಮ ಹಾಕಿದ್ರೆ ಸತತ ಶ್ರಮ ಇರಬೇಕು ಸರ್. ಸತತ ಶ್ರಮ ಹಾಕಿದ್ರೆ ಯಾರೂ ಯಾವತ್ತೂ ಕೈ ಬಿಡಲ್ಲ. ಸ್ವಲ್ಪ ನಿಧಾನ ಆಗ್ಬೋದು, ನಂದು ಸ್ವಲ್ಪ ನಿಧಾನ ಆಯ್ತೇನೋ, ಆದರೂ ಇವತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ದಿನ. ಸೊ ಇನ್ನು ಇಪ್ಪತ್ತೈದನೇ ದಿನಕ್ಕೆ ಭಾಳ ಹತ್ರದಲ್ಲಿ ಇದೆ. ಅದೇನೇ ಕ್ರೆಡಿಟ್ಸ್ ಇದ್ದರೂ ಕೂಡ ನೋಡಿ, ಈ ಈ ಶಕ್ತಿಯಿಂದನೇ ಸರ್, ಈ ಶಕ್ತಿಗಳಿಗೆ ಆ ಕ್ರೆಡಿಟ್ ಹೋಗಬೇಕು. ಹೊಸಬರು ಅಂತ ಅನ್ನೋದಕ್ಕಿಂತ ಅದಕ್ಕೆ ಅವ್ರು ಎಷ್ಟು ತಯಾರಿ ಆಗಿದ್ದಾರೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ ಸರ್. ಅಂಬೇಡ್ಕರ್ ಅವ್ರ ಬಗ್ಗೆ ನಾವು ಪರದೆ ಮೇಲೆ ತೋರಿಸ್ಬೇಕು ಅಂದಾಗ ನಮಗೆ ಮೈಯೆಲ್ಲ ಕಣ್ಣಾಗಿರಬೇಕು. ಅಂಥ ಮಹಾನ್ ವ್ಯಕ್ತಿ ಬಗ್ಗೆ ನಾವು ಹೇಳಬೇಕು ಅಂತಂದರೆ ಫಸ್ಟ್ ನಾವು ಅದ್ರ ಬಗ್ಗೆ ತಿಳ್ಕೊಂಡು ಅವ್ರ ಬಗ್ಗೆ ಅವ್ರ ಮಹತ್ವನ ಅರಿತು ನಾವು ಈ ಒಂದು ಸಿನಿಮಾನ ಮಾಡಬೇಕಾಗತ್ತೆ. ನನ್ನ ಪ್ರಕಾರ ನಾನು ಅವ್ರ ಗೌರವನ ಹೆಚ್ಚಿದ್ದೀನಿ ಹೊರತು ಎಲ್ಲೂ ಕೂಡ ಕಡಿಮೆ ಮಾಡಿ ಎಲ್ಲೂ ತೋರಿಸಿಲ್ಲ ಸರ್.
ಏನು ಹೇಳ್ತೀವಿ ಸರ್ ನಾಡಿನ ಜನತೆಗೆ?
ಸಿನಿಮಾ ನೋಡಿ ಸರ್, ಸಿನಿಮಾ ನಿಮ್ಗೆ ಇಷ್ಟ ಆಯಿತು ಅಂದರೆ ಇನ್ನೊಂದು ನಾಲ್ಕು ಜನ ಕೇಳಿ ಸಾಕು. ಯಾಕಂದರೆ ಕನ್ನಡ ಚಿತ್ರರಂಗದಲ್ಲಿ ಇವತ್ತು ಒಂದು ವರ್ಗ ಇನ್ನೊಂದು ಮತ್ತೊಂದು ಅಂತೇಳಿ ಹೇಳಿಸ್ತಾ ಇದ್ದಾರೆ ಭಾಳಷ್ಟು ಜನ. ಕಾಲೋನಿ ಅಂತ ಹೆಸರಿಟ್ಟಿದ ತಕ್ಷಣ ಏನೋ ನಾವು ಅವ್ರ ಮನೆ ಊಟ ತಿಂದಂಗೆ ಬ್ಯಾನರ್ಗಳನ್ನ ಕುಯ್ತಾರೆ, ಭಾಳಷ್ಟು ಮಾಡಿದ್ದಾರೆ. ಆದರೂ ಕೂಡ ನಮ್ಮ ಜನ ಯಾವತ್ತೂ ಕೈ ಬಿಟ್ಟಿಲ್ಲ. ಇವತ್ತು ಬಹುಶಃ ಅದಕ್ಕೆ ನಾಂದಿ ಆಗುತ್ತೆ. ಒಳ್ಳೆ ವಿಚಾರಗಳನ್ನ, ಒಳ್ಳೆ ಸಂದೇಶಗಳನ್ನ ನಾನು ಸಿನಿಮಾ ಮುಖಾಂತರ ಹೇಳಕ್ಕೆ ಬರ್ತಾಯಿದ್ದೀನಿ. ನನ್ನ ಉದ್ದೇಶ ಕರೆಕ್ಟಾಗಿದೆ, ಅವ್ರ ವ್ಯಕ್ತಿತ್ವ ಅವ್ರು ತೋರಿಸ್ಕೊಳ್ತಾರೆ, ನಮ್ಮ ಕೆಲಸ ನಾವು ಮಾಡ್ತಾ ಹೋಗೋಣ ಸರ್.
ಇಂದು ಆನೇಕಲ್ ಅನ್ನಪೂರ್ಣೇಶ್ವರಿ ಚಲನಚಿತ್ರ ಮಂದಿರದಲ್ಲಿ ಬೇಗೂರು ಕಾಲೋನಿ ಸಿನಿಮಾ ಪ್ರದರ್ಶನಗೊಳ್ಳಲಿದೆ. ಈ ಸಿನಿಮಾದ ಬಗ್ಗೆ ಹೇಳಬೇಕು ಅಂದರೆ, ನಾನು ಟ್ರೈಲರ್ ಟ್ರೈಲರ್ ನೋಡಿದ್ದೀನಿ. ಅಲ್ಲಿ ಒಂದು ಸ್ನೇಹದ ಮಹತ್ವವನ್ನು ಎತ್ತಿ ತೋರಿದ್ದಾರೆ. ಹಾಗೆ ಬಾಬಾ ಸಾಹೇಬರ ಚಿಂತನೆಗಳನ್ನು ಕೂಡ ತೆರೆಯ ಮೇಲೆ ತೆರೆದಿಟ್ಟಿದ್ದಾರೆ. ಒಂದು ಆ ಜಾಗದಲ್ಲಿ, ಕಾಲೋನಿ ಅನ್ನೋ ಒಂದು ಜಾಗದಲ್ಲಿರುವಂಥ ಜಾಗದ ಬಗ್ಗೆ, ಅಲ್ಲಿ ಏನೆಲ್ಲ ದೌರ್ಜನ್ಯ ದಬ್ಬಾಳಿಕೆ ನಡೀತದೆ, ಅಲ್ಲಿ ಆ ಹೀರೋ ಹೇಗೆ ಅದನ್ನೆಲ್ಲ ಪ್ರತಿಭಟಿಸಿ ಅನ್ಯಾಯದ ವಿರುದ್ಧ ಧ್ವನಿ ಮಾಡಿ ನಿಂತ್ಕೋತಾರೆ, ಆ ಹೀರೋ ಹೇಗೆ ಸ ಒಂದು ಸ್ನೇಹದ ಮಹತ್ವವನ್ನು ಎತ್ತಿ ತೋರಿದ್ದಾರೆ ಅಂದರೆ ಆ ಸ್ನೇ ಅದು ತುಂಬ ಖುಷಿಯಾಗುತ್ತೆ.
ಪಾಪ ಬ್ರದರ್ ಬಾ.
ಅಂಥ ಒಂದು ಸಿನಿಮಾವನ್ನು ಪ್ರತಿ ನಾಡಿನ ಜನತೆ ಇದು ನೋಡಲೇಬೇಕು. ಯಾಕಂದರೆ ಈ ಸಿನಿಮಾದಲ್ಲಿ ಒಂದು ಅರ್ಥಭರಿತವಾದ ಸಂದೇಶ ಇದೆ.
ಹಾಗೆ ಬಾಬಾ ಸಾಹೇಬ್ರ ಚಿಂತನೆಗಳು ಕೂಡ ಇದೆ. ಅಧರ್ಮದ ವಿರುದ್ಧ ಹೋರಾಡಿದ್ದಾರೆ, ಅನ್ಯಾಯನ ಪ್ರಶ್ನೆ ಮಾಡಿದ್ದಾರೆ. ಆ ನಾಯಕನಿಗೆ ನಿಜವಾಗ್ಲೂ ನನ್ನ ಕಡೆಯಿಂದ ನ- ಧನ್ಯವಾದಗಳು ಸರ್ ನಿಮಗೆ. ತುಂಬ ಒಂದು ಅರ್ಥಪೂರ್ಣವಾದ ಮೂವಿ, ಪ್ರತಿಯೊಬ್ಬರು ನೋಡೋಣ. ಕನ್ನಡ ನೆಲ, ಜಲ, ಗಾಳಿ ಇದನ್ನೆಲ್ಲ ನಾವು ಉಳಿಸೋ ಜವಾಬ್ದಾರಿ ನಮ್ಮ ಕನ್ನಡಿಗರದೇ ಆಗಿದೆ. ನಾವು ಬಡವ್ರ ಮನೆ ಮಕ್ಕಳನ್ನ ನಮ್ಮದೇ ಬೆಳೆಸಬೇಕು. ಬೆಳೆಸೋ ಜವಾಬ್ದಾರಿ ನಮ್ಮದು ನಿಮ್ಮದಾಗಿದೆ. ಬಡವ್ರ ಮನೆ ಮಕ್ಕಳು ಬೆಳೀಲಿ, ನಾವೆಲ್ಲ ಪ್ರೋತ್ಸಾಹಿಸೋಣ. ಪ್ರೋತ್ಸಾಹಿಸಿ ಈ ಮೂವಿನ ಗೆಲ್ಲಿಸೋಣ. ಹಂಡ್ರೆಡ್ ದಿನ ಓಡಲಿ ಅಂತ ನಾನು ಆಶಿಸುತ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ.
ನಮ್ಮ ಆನೇಕಲ್ಲು ಅನ್ನಪೂರ್ಣೇಶ್ವರ ಟಾಕೀಸ್ ಮುಂದೆ ಇವತ್ತು ನಮ್ಮ ಬೇಗೂರು ಕಾಲೋನಿ ಸಿನಿಮಾ ರಿಲೀಸ್ ಮಾಡಿದ್ದಾರೆ. ಅದು ಈಗಾಗಲೇ ಇಪ್ಪತ್ತೈದು ದಿನಗಳ ಕಾಲ ಯಶಸ್ವಿಯಾಗಿ ಪೂರ್ಣಗೊಳಿಸ್ತಾ ಇದೆ. ನಮ್ಮ ದುರಂತ ಏನಂದರೆ ಸರ್, ನಾವು ಫಸ್ಟ್ ವೀಕಲ್ಲೇ ಸಿನಿಮಾ ನೋಡಿದ್ವಿ. ನಮ್ಮ ದುರಂತ, ನಾವು ನಾನು ಕಾಯ್ತಾ ಇದ್ದೆ, ನೋಡ್ತಾ ಇದ್ದೆ, ಎಲ್ಲ ಮೀಡಿಯಾಗಳು ಎಲ್ಲ ಚಾನಲ್ಸು ಸ್ಕ್ರೋಲ್ ಮಾಡಿ ನೋಡ್ತಾ ಇದ್ದೆ ನಾನು. ನಮ್ಮ ದುರಂತ ಏನಂದರೆ, ಕರ್ನಾಟಕ ರಾಜ್ಯದಲ್ಲಿ ಮಾರ್ವಾಡಿಗಳು ಮೂರು ಸಾವಿರ ಜನ ಇದ್ದಾರೆ. ಆದರೆ ಒಂದು ಸಿನಿಮಾ ಮಾಡಿದಾರಂದರೆ ಸಿ ಎಮ್ಮನ್ನು ಕರ್ಕೊಂಬಂದು ಸಿನಿಮಾ ತೋರಿಸ್ತಾರೆ ಅವರು. ಯಾಕಂದರೆ ಅವರಲ್ಲಿರೋಂಥ ಲೀಡರ್ಸು ಅಷ್ಟು ಸ್ಟ್ರಾಂಗಾಗಿ ಕೆಲಸ ಮಾಡ್ತಾರೆ. ಆದರೆ ನಮ್ಮಲ್ಲಿರೋಂಥ ಲೀಡರ್ಸು ಸಿ ಎಮ್ ಸಿಕ್ಕಿದ್ರೆ ಇಂಥ ಸಿನಿಮಾ ಒಂದು ಬಂದೈತಪ್ಪ, ಒಂದು ಅರ್ಥಪೂರ್ಣವಾದಂಥ ಸಿನಿಮಾ, ಅಂಬೇಡ್ಕರ್ ಅವರ ಒಂದು ಅದ್ಭುತವಾದಂಥ ಹಾಡೈತೆ, ಒಂದು ಸ್ನೇಹಕ್ಕೆ ಒಂದು ಬೆಲೆ ಕೊಟ್ಟಿರೋಂಥದ್ದು, ಮತ್ತು ಸರ್ಕಾರಿ ಜಮೀನು ಒಂದು ಗ್ರೌಂಡ್ ಯಾವ ಥರ ನೋಡಬೇಕು, ಯಾವ ಥರ ಏನೇನು ನಡೆಯುತ್ತೆ ಸಮಾಜದಲ್ಲಿ ಅಂತ ಹೇಳ್ಬಿಟ್ಟು ಅರ್ಥ ಅರ್ಥಪೂರ್ಣವಾದಂಥ ಒಂದು ಒಳ್ಳೆಯ ಕತೆ ಕೊಟ್ಟಿರೋಂಥ ಒಂದು ಸಿನಿಮಾ ನೋಡಿ ಬಂದು ಅಂತ ಹೇಳ್ಬಿಟ್ಟು ಹೇಳೋದ್ರ ಬದಲು ನನಗೆ ಎಲ್ಲಿ ಸೈಟ್ ಮಂಜೂರು ಮಾಡ್ತೀರಾ, ಎಲ್ಲಿ ಜಮೀನು ಮಂಜೂರು ಮಾಡ್ತೀರಾ, ನಮಗೆಲ್ಲ ಇದು ಮಾಡ್ತೀರಾ ಅಂತ ಹೇಳ್ಬಿಟ್ಟು ಅವ್ರವ್ರ ಮನೆಗಳು ನೋಡ್ಕೊಳ್ಳೋಂಥ ಕೆಲಸನ ನಮ್ಮಲ್ಲಿರುವಂಥ ನಾಯಕರು ಮಾಡ್ತಾಯಿದ್ದಾರೆ. ಹಂಗಾಗಿ ನಾವು ಮೂರುವರೆ ಕೋಟಿ ಜನ ಇದ್ದರೆ ಏನು ಪ್ರಯೋಜನ ಅಲ್ವಾ? ನಮ್ಮಲ್ಲಿರುವಂಥ ನಾಯಕರು ಸರಿ ಇಲ್ದಿರ ಇದ್ದಾಗ ಬೇಗೂರು ಕಾಲೋನಿ ಸಿನಿಮಾ ದಯವಿಟ್ಟು ಶತದಿನೋತ್ಸವ ಪೂರ್ಣಗೊಳಿಸ್ಬೇಕು. ಇವತ್ತಿಂದ ನಾನು ಹೇಳ್ತಾ ಇರೋಂಥದ್ದೇನೆಂದರೆ, ನೀವು ಹಿರಿಯರು ಅವರು ಇವರು ಅದೆಲ್ಲ ಬೇಡ, ಏನು ನೀವು ಯುವಕರು ಇದ್ದೀರೋ ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಬೇಕು. ಮತ್ತು ಉತ್ತರ ಕರ್ನಾಟಕ ರಿಲೀಸ್ ಆಗ್ತೈತೆ, ಕೋಲಾರ, ಚಿಕ್ಕಬಳ್ಳಾಪುರ ಎಲ್ಲ ಕಡೆ ರಿಲೀಸ್ ಆಗ್ತೈತೆ. ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಥರ ಪ್ಲ್ಯಾನ್ ಮಾಡ್ತಾಯಿದ್ವಿ. ಯಾಕಂದರೆ ಎಲ್ಲ ಕಡೆ ಸಿನಿಮಾ ಮುಟ್ಟಬೇಕು. ಎಲ್ಲ ಕನ್ನಡ ಸಿನಿಮಾ ಒಂದು ಒಳ್ಳೆಯ ಉತ್ತಮವಾದಂಥ ಒಂದು ಸ್ಟೋರಿ ಇದ್ದರೆ ಕನ್ನಡ ವೀಕ್ಷಕರು ಏನಿದ್ದಾರೆ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ದಯವಿಟ್ಟು ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಿ, ನಿಮ್ಮ ಏನು ಅನಿಸಿಕೆ ನೀವು ಹೇಳಿ, ಚೆನ್ನಾಗಿರಲ್ವಾ, ಅದಕ್ಕೆ ಸಂಬಂಧಪಟ್ಟಂಗೆ ಏನು ನಮ್ಗೆ ಏನು ನೀವು ತಿಳುವಳಿಕೆ ಕೊಡ್ತೀರೋ ಅದು ನಮ್ಗೆ ಕೊಡ್ರಿ, ನಾವು ಮಾಡ್ತೀವಿ. ದಯವಿಟ್ಟು ಬಂದು ಸಿನಿಮಾ ನೋಡಿ. ಬೇಗೂರು ಕಾಲೋನಿ ತುಂಬ ಅದ್ಭುತವಾಗಿದೆ. Thank you so much. Jai Bhim.
ಆ, ಏನು ಇವ್- ಈ ದಿನ ಆನೇಕಲ್ ಅನ್ನಪೂರ್ಣೇಶ್ವರಿ ಥಿಯೇಟ್ರಲ್ಲಿ ಬೇಗೂರು ಕಾಲೋನಿ ಅಂತ ಸಿನಿಮಾ ಬಿಡುಗಡೆ ಆಗಿದೆ. ಇದು ಬಿಡುಗಡೆಯಾಗಿ ಇಪ್ಪತ್ತೈದನೇ ದಿನದತ್ತ ಮುನ್ನುಗ್ಗುತ್ತಿದೆ. ಒಂದು ಒಳ್ಳೆ ಮೆಸೇಜ್ ಇರುವಂಥ ಚಿತ್ರ. ಅದರಲ್ಲೂ ನನ್ನ ಆತ್ಮೀಯ ಗೆಳೆಯನಾದಂಥ ಫ್ಲೈಯಿಂಗ್ ಕಿಂಗ್ ಮಂಜು ನಿರ್ದೇಶನದಲ್ಲಿ ನಟಿಸಿರುವಂಥ ಚಿತ್ರ. ಈ ಚಿತ್ರ ಇಡೀ ಕರ್ನಾಟಕದಲ್ಲಿ ಶತದಿನೋತ್ಸವ ಆಚರಿಸಲಿ ಹಾಗೂ ಎಲ್ಲ ಈ ಚಿತ್ರವನ್ನು ಆ, ನಾಡಿನ ಜನ ಜನತೆ ನೋಡಿ ಯಶಸ್ವಿಗೊಳಿಸಬೇಕಾಗಿ ನಾನೊಂದು ಇದೊಂದು ಮನವಿ ಮಾಡ್ಕೊಳ್ತೀನಿ. ಜೈ ಭೀಮ್.